ರಾತ್ರಿ ನಾಗ ಆಗುವಾಗ ಎಲ್ಲರೂ ಹೋಗಿ ಅಲ್ಲಿ ಹತ್ಕೊಂಡು ಆ ಬೆಟ್ಟದ ಮೇಲೆ ಬೆಂಕಿ ಹಾಕ್ಕೊಂಡು ಅಲ್ಲಿ ಕಳೆಯೋದು. ಸರೆಂಡರ್, ದೇವರು ಇದ್ದರೆ ಬದುಕಿಸ್ತಾನೆ, ಇಲ್ಲ ಅಂದರೆ ಸಾಯಿಸ್ತಾರೆ ಅಂತ ಹೇಳ್ಕೊಂಡು leave it to the destiny ಅಂತ. ಹೆದರಿಕೆ ಭಯ ಅಂತ ಹೇಳೋದು ಆನೆ ಅಂತ ಪೂರ್ತಿ ಹೇಳಿದ್ರು ಹೆದರ್ತಾರೆ ಅವರು. ಆನೆ ಇರೋದು ಬೇಡ ಅಲ್ಲಿ. ಕುಂದದ ಹೆಂಗೆ ಏನು ಅಂತ ಒಳಗೆ ನುಗ್ಗಿದ್ದು ನೋಡುವಾಗ ಅಜ್ಜಿ ಹಂಗೆ ಒಂದು ಕಲ್ಲು ಥರ ನಿಂತು ಬಿಟ್ಟಿದೆ. ಶಾಕ್ಡ್ ಶಾಕ್ಡ್. ಆ ಮನೆ ಅಜ್ಜಿಗೆ ಮಾತ್ರ ಗೊತ್ತಿರ್ಬೇಕು ನನ್ನ ಗಂಡ ಸತ್ತಿದೆ ಅಂತ. ಎಲ್ಲ ಆನೆಗಳು ನಿಂತ್ಕೊಳ್ಳೋದು, ಇದು ಆ ಕಡೆ ಓದಿಯೋದು, ಅದು ಆ ಕಡೆ ಓದಿಯೋದು, ಇನ್ನೊಂದು ಇನ್ನೊಂದು ಸೈಡ್ ಓದಿಯೋದು, ಒದ್ದು ಇದು ಮಾಡಿ ಫುಟ್ಬಾಲ್ ಕೋಚ್ ಬಾಲ್ ಹಾಕಿದಂಗೆ. ಮೂಳೆಗಳೆಲ್ಲ ಪೀಸ್ ಪೀಸ್. ಒಂದು ಡಿ ಎನ್ ಎ ಟೆಸ್ಟಿಗೆ ಹಿಂಗೆ ಗೋರಿ ತೆಗಿಬೇಕು, ಸ್ಕ್ರೇಪ್ ಮಾಡಿ. ಒಂದು ಲೋಕಲ್ ಪೇಪರ್ ಇರ್ತದಲ್ಲ, ಅಲ್ಲೂ ಆ ಲೋಕಲ್ ಪೇಪರ್ ಇತ್ತು ಹಿಂದಿ ಇದರಲ್ಲಿ. ಲೋಕಲ್ ಪೇಪರ್ನಲ್ಲಿ ದೊಡ್ಡದಾಗಿ ಹೆಡ್ಲೈನ್ಸ್ ಬರೆದು ಬಿಟ್ಟಿದ್ದಾರೆ. ಸೊ ಕರ್ನಾಟಕದಿಂದ ಒಂದು ಟೀಮ್ ಬಂದಿದೆ, ಸೊ ಇವರು ಆನೆ ಹಿಡಿಲಿಕ್ಕೆ ಬಂದವರೆಲ್ಲ ಮೋಜು ಮಸ್ತು ಮಾಡಲಿಕ್ಕೆ ಬಂದವರು, ಸೊ ಅವರು ಸರಾಯಿ ಕುಡಿತಾರೆ, ಅವರು ಕುಡಿಯೋದು ಸಾಲೋದಿಲ್ಲ ಅಂತೇಳಿ ಆನೆಗೂ ಸರಾಯಿ ಕುಡಿಸ್ತಾರೆ ಅಂತೆಲ್ಲ ಹೆಡ್ಲೈನ್ಸ್ ಹಾಕಿ ಬರೆದು ಬಿಟ್ಟಿದ್ದಾರೆ ಇದರಲ್ಲಿ. ಸರಿ ಬರ್ಕೊಳ್ಳಿ ಅಂತೇಳಿ ಸುಮ್ಮನೆ ಇದ್ದೆ. ಅಂತ ಪಿ ಸಿ ಎಫ್ಗೆ ಫೋನ್ ಮಾಡಿದ್ದೆ. P C F D T F I will come after two days ಅಂತ ಹೇಳಿದರು. ಸರಿ ಅಂಥೇಳಿ ಇದು ಮಾಡಿದೆ. ಕೊನೆಗೆ ಪ್ರೆಸ್ನವರು ಬಂದರು, ಅದು ಇದು ಅಂತ. ಏ ನೀವು ನಾನು ಹಿಂದಿ ಮಾತಾಡ್ತೀನಿ ಚೆನ್ನಾಗಿ, ನೀವೇನು ನನ್ನ ಏನು ಮಾತಾಡ್ಸೋದು ಬೇಡ, ನಮಗೆ ಜನ ಇದ್ದಾರೆ ಬೇರೆ, ಅವ್ರ ಹತ್ರ ನಾನು ಮಾತಾಡ್ಕೊಳ್ತೀನಿ, ನೀವೇನು ಮಾತಾಡೋದು ಬೇಡ ಇದರಲ್ಲಿ ಅಂತ ತಿಳ್ಕೊಂಬಂತ. ಅಲ್ಲಿಂದ ಎಲ್ಲ ಆಗಿ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ಅವತ್ತು ರಾತ್ರಿ ಒಬ್ಬನ ಸಾಯಿಸಿಬಿಟ್ಟಿದೆ. ನಾವು ಇಲ್ಲಿದ್ದೀವಿ ಕ್ಯಾಂಪಲ್ಲಿ, ಅಲ್ಲಿ ಪಕ್ಕದ ಒಂದು ಹಳ್ಳಿಯಲ್ಲಿ ಒಬ್ಬನ್ನ ಸಾಯಿಸಿಬಿಟ್ಟಿದೆ. ಮನೆ ಒಳಗಡೆ ಒಂದು ಏಜ್ ವಯಸ್ಸಾದ ಗಂಡ ಹೆಂಡತಿ ಇಬ್ಬರಳೆ ಅವರು. ಅಲ್ಲೇನು ಮಾಡಿದ್ದಾರೆ ಜನ ಅಂತ ಹೇಳುವಾಗ, ಯಾವಾಗ ಈ ಹಾವಳಿ ತಡೆಯೋಕ್ಕಾಗೋದಿಲ್ಲ ಅಂತ ಹೇಳುವಾಗ ಎಲ್ಲ ಊರಿನವರು ಸೇರಿ ಒಂದು ದೊಡ್ಡ ಬೆಟ್ಟ, ಸ್ಟೀಪ್, ಸ್ವಲ್ಪ ಸ್ಟೀಪ್ ಇರುವ ಬೆಟ್ಟಕ್ಕೆ ಮೆಟ್ಲೆಲ್ಲ ಮಾಡಿಬಿಟ್ಟು ಇವರು ಸಹ ಅಲ್ಲಿ ಸೌದೆ ಎಲ್ಲ ತಗೊಂಡೋಗಿ ಹಾಕ್ಕೊಂಡು ರಾತ್ರಿ ನಾಗ ಆಗುವಾಗ ಎಲ್ಲರೂ ಹೋಗಿ ಅಲ್ಲಿ ಹತ್ಕೊಂಡು ಆ ಬೆಟ್ಟದ ಮೇಲೆ ಬೆಂಕಿ ಹಾಕ್ಕೊಂಡು ಅಲ್ಲಿ ಕಳೆಯೋದು. ಬೆಳಗಾದ ಮೇಲೆ ಆನೆ ಊರು ಬಿಟ್ಟೆಲ್ಲ ಹೋದ್ಮೇಲೆ ಇನ್ನು ಬೆಳಿಗ್ಗೆ ಬರೋದು. ಈ ಪ್ರೆಗ್ನೆಂಟ್ ಲೇಡೀಸ್ ಮತ್ತು ಸಣ್ಣ ಮಕ್ಕಳು ಯಾರು ಈ ಬೆಟ್ಟ ಸುಮಾರು ಹತ್ತಬೇಕದು, ಆನೆ ಹತ್ತದಂಗೆ ಸ್ಟೀಪ್ ಬೆಟ್ಟ, ಮತ್ತು ವಯಸ್ಸಾದವರು ಇವರೆಲ್ಲ ದೇವ್ರದ್ದು ಇಚ್ಛೆ ಅಂಥೇಳಿ ಸರೆಂಡರ್, ದೇವರು ಇದ್ದರೆ ಬದುಕಿಸ್ತಾನೆ, ಇಲ್ಲಾಂದರೆ ಸಾಯಿಸ್ತಾರೆ ಅಂತ ಹೇಳ್ಕೊಂಡು leave it to the destiny ಅಂತ. ಸೊ ಇವರು ಮನೇಲಿ ಉಳ್ಕೋದು, ಬೇರೆ ವಿಧಿ ಇಲ್ಲ, ಹೋಗ್ಲಿಕ್ಕಾಗಲ್ಲ ಅಂತ. ಈ ಮ ಸಣ್ಣ ಮಕ್ಕಳೆಲ್ಲ ನಿದ್ರೆಯಲ್ಲೂ ಸಮೇತ ಹತ್ತಿ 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 ಅಂತ ಎದುರು, ಪ್ರೆಗ್ನೆಂಟ್ ಲೇಡೀಸ್ ಅಬಾರ್ಟ್ ಆಗೋದು ಅಂದರೆ ಇದು ಸುಮಾರು ವರ್ಷಗಳಿಂದ, ಇದು ನಾಲ್ಕೈದು ವರ್ಷದಿಂದ ಈ ದಾಂಧಲೆ ಆಗಿ ಸೈಕಲಾಜಿಕಲಿ ಜನರು ಅಪ್ಸೆಟ್ ಆಗಿ, ಈಗ ಹಿರೋಶಿಮಾ ನಾಗಸಾಕಿದು ಅಟಮ್ ಬಾಂಬ್ದು ಆಫ್ಟರ್ ಎಫೆಕ್ಟ್ದು ಏನುಂಟು ಸೇಮ್ ಪಿಕ್ಚರ್ ನನಗೆ ಬರ್ತದೆ. ಇವ್ರನ್ನ ಮಾತಾಡಿಸಿ ಇದ್ರೆ ಯೋಚನೆ ಮಾಡಿದಾಗ ಅದಕ್ಕೂ ಇದಕ್ಕೂ ಯಾವ ವ್ಯತ್ಯಾಸ ಇಲ್ಲ. ಆ ಮೆಂಟ್ಯಾಲಿಟಿ ಜನರಲ್ಲಿ ಅಂದರೆ ಆ ಹೆದರಿಕೆ ಭಯ ಅಂತ ಹೇಳೋದು ಆನೆ ಅಂತ ಪೂರ್ತಿ ಹೇಳಿದ್ರು ಹೆದರ್ತಾರೆ ಅವರು. ಆನೆ ಇರೋದು ಬೇಡ ಅಲ್ಲಿ.
ಆ ಟೈಪು ಪರಿಸ್ಥಿತಿ. ಹಾಗಾಗಿ ಏನಾಗಿದೆ, ಈ ಒಂದು ವಯಸ್ಸಾದ ಅಜ್ಜ ಅಜ್ಜಿ ಇಬ್ಬರೇ ಮನೆಯ ಒಳಗಡೆ ಇದ್ದರು. ಅವತ್ತು ಮನೆಗೇಟಾಗಿದೆ, ಆ ಅಜ್ಜ ಮುದುಕನ ಕೊಂದಿದೆ. ಸೊ ಇನ್ನು ಸರಿ ನೋಡೋಣ, ಹೋಗೋಣ ಅಲ್ಲಿ ಅಲ್ಲಿ ಹೋಗೋಣ ಅಂತ ಹೇಳ್ಕೊಂಡು ನಾವೇನು ಮಾಡಿದ ಮುಟ್ಟಾಳ ನನಗೆ ಹಾಗೆ ಇವತ್ತು ಅಂತಿಂತೂ ಗಂಟೆ ಹನ್ನೊಂದು, ಅಲ್ಲಿಗೆ ಸ್ವಲ್ಪ ಕಿತ್ನ ದೂರ, ಏ ಸಾಡೆ ದೋ ಕಿಲೋಮೀಟ್ರ್ ಆಯಿತಾ, ಟೀಕೆ ಪರವಾನಿ ಚಲೇಗ ಅಂತ ಹೇಳ್ಕೊಂಡು ಸುಮ್ಮನೆ ಹೋದೆ. ನನ್ನ ಜೊತೆಯಲ್ಲಿ ಯಾರೋ ಒಬ್ಬ ಬಂದ, ಇಬ್ಬರು ಬಂದರು, ಆನೆಯವರು ಇಬ್ಬರು. ಹೋದ ಅಲ್ಲಿಗೆ. ಅಲ್ಲಿಗೆ ಹೋಗಿ ಇದಾಗ ಪೊಲೀಸೆಲ್ಲ ಇದ್ದಾರೆ, ಪೊಲೀಸ್ ಮಾಜರೆಲ್ಲ ಮಾಡ್ತಾ ಇದ್ದಾರೆ. ನಾನಿನ್ನು ಕೊಂದದ್ದು ಹೆಂಗೆ ಏನು ಅಂತ ಒಳಗೆ ನುಗ್ಗಿದ್ದು ನೋಡುವಾಗ ಆ ಅಜ್ಜಿ ಹಂಗೆ ಒಂದು ಕಲ್ಲು ಥರ ನಿಂತು ಬಿಟ್ಟಿದೆ, ಶಾಕ್ಡ್. ನಾನು ಹಿಂದಿ ಚೆನ್ನಾಗಿ ಮಾತಾಡ್ತೀನಲ್ಲ, ಏನು ಮಾತಾಡಿಸಿದರೂ ಆ ಅಜ್ಜಿ ಬಾಯಿ ಬಿಡಲ್ಲ, ಹಂಗೆ ಒಂದು ಬ್ಲ್ಯಾಂಕ್. ಏನು ಹಿಡಿದು ಹಿಂಗೆ ಅಲ್ಲಾಡಿಸಿದ್ರು ಸಮೇತ ಇಲ್ಲ ಇದರಲ್ಲಿ. ಅವತ್ತು ನಾನು ಪ್ರಾಕ್ಟಿಕಲಿ I ಸಾ ಹೆಂಗೆ ಕೊಲ್ತದೆ ಅಂತ ಹೇಳಿದ್ರೆ, ಆ ಮುಂದುಗಡೆ ಭಾಗ ಡೋರ್ನ ಗೋಡೆ ನೋಡಿಯೋದು, ಒಳಗೆ ನುಗ್ಗೋದು, ಇಲ್ಲಿ ಇದಾಗ್ತದೆ, ಅವನದು ಏನಿಲ್ಲ ಕಂಪ್ಲೀಟ್. ಆ ಮನೆ ಅಜ್ಜಿಗೆ ಮಾತ್ರ ಗೊತ್ತಿರಬೇಕು ನನ್ನ ಗಂಡ ಸಾ ಸತ್ತಿದೆ ಅಂತ. ಈ ಹಳೆ ಕಾಲದಲ್ಲೆಲ್ಲ ಮನೆಗೆ ಸಗಣಿ ಸಾರಿಸ್ತಿದ್ರು, ನಾವೆಲ್ಲ ಹುಟ್ಟೋಗಲ್ಲೂ ಅಷ್ಟೇ, ಸಿಮೆಂಟು ಇದೆಲ್ಲ ನಂತರ ಬಂದಿದ್ದು. ಆ ಇದರಲ್ಲಿ ಆ ಮೀಟು ಗೀಟೆಲ್ಲ ನೆಲಕ್ಕೆ ಹಿಂಗೆ ಒದ್ದು ಬಿಡೋದು, ಒದ್ದು ಇದು ಹೆಂಗೆ ಈ ಎಲ್ಲ ಆನೆಗಳು ನಿಂತ್ಕೊಳ್ಳೋದು, ಇದು ಆ ಕಡೆ ಒದಿಯೋದು, ಅದು ಆ ಕಡೆ ಒದಿಯೋದು, ಇನ್ನೊಂದು ಇನ್ನೊಂದು ಸೈಡ್ ಒದಿಯೋದು, ಒದ್ದು ಇದು ಮಾಡಿ ಫುಟ್ಬಾಲ್ ಕೋಚ್ ಬಾಲ್ ಹಾಕಿದಂಗೆ ಡೆಡ್ ಬಾಡಿ ಜೊತೆಲಿ ಎಲ್ಲ ಪೀಸ್ ಪೀಸಾಗಿ ಆ ಮಾಂಸ ಗಿಂಸ ರಕ್ತ ಗಿಕ್ತೆಲ್ಲ ಈ ಗೋಡೆದೊಂದು ಈ ಹೈಟಿಗೆಲ್ಲ ಹಾರಿದೆ. ಇಷ್ಟೇಗಲ ರೂಮಿದೆ, ಇದಕ್ಕಿಂತ ಸ್ವಲ್ಪ ಚಿಕ್ಕದೇ ಕಾಣ್ತದೆ ಅದು ಹಾಲು. ಇದರಲ್ಲಿ ಗೋಡೆಯಲ್ಲೆಲ್ಲ ಇದಾಗಿದೆ, ಮೂಳೆ ಗಿಳೆಲ್ಲ ಪೀಸ್ ಪೀಸ್. ಒಂದು ಡಿ ಎನ್ ಎ ಟೆಸ್ಟಿಗೆ ಹಿಂಗೆ ಗೋರಿ ತೆಗಿಬೇಕು, ಸ್ಕ್ರೇಪ್ ಮಾಡಿ ಬಿಟ್ಟರೆ ಇನ್ನು ಬೇರೆ ಇದಿಲ್ಲ. ಮಾಂಸ ಗಿಂಸನೆಲ್ಲ ಸಿಮೆಂಟಿಗೆ ಒರೆಸಿದಂಗೆ ಈ ಟೈಪ್ ನೆಲಕ್ಕೆ ಎಲ್ಲಿ ಒಂದು ಇಷ್ಟು ದಪ್ಪದು ಪೀಸು ಸಿಗೋದಿಲ್ಲ, ಅಷ್ಟು type they play with the body. That was a scene ಇದರಲ್ಲಿ. ಈ ಅಜ್ಜಿ ಇದನ್ನು ನೋಡಿದಲ್ಲ, ಹಾಗೆ ಒಂದು ಮೂಲೆಯಲ್ಲಿ ಅದು ಸೈಕಲ್ ರಿಕ್ಷಾ ಅಂತ ಅವ್ರದ್ದು ಒಂದು ಚೌಟ್ರಿ ರಿಕ್ಷಾ ಇರ್ತದಲ್ಲ, ಅದನ್ನು ಒಳಗಡೆ ಇಟ್ಕೊಂಡಿದ್ರು, ಹೊರಗೆ ಎಲ್ಲಾಂದ್ರೆ ಮುರಿದು ಬಿಡ್ತದೆ ಅಂತ ಪಾಪ. ಆ ಸೈಕಲ್ ರಿಕ್ಷಾ ಒಂದು ಅವ್ರಿಗಿತ್ತು, ಅದರ ಎದುರು ನಿಂತುಬಿಟ್ಟಿದೆ. ಏನಿಲ್ಲ, ಎಷ್ಟು ಹೊತ್ತು ಮಾತಾಡಿಸಿದರು, ಒಂದು ಹತ್ತು ನಿಮಿಷ ಅಲ್ಲಾಡಿಸಿದ್ರು, ಮಾತಾಡ್ತಾಯಿಲ್ಲ, ಇದು ಬಾಯಿ ಬಿಡ್ತಾಯಿಲ್ಲ. ಕರ್ನಾಟಕದಿಂದ ಟೀಮ್ ಬಂದಿದ್ದಾರೆ, ಅವರು ಮಜಾ ಮಾಡಲಿಕ್ಕೆ ಬಂದಿದ್ದು, ಅವ್ರು ಆನೆ ಹಿಡಿಯೋದಿಲ್ಲ, ಸುಮ್ಮನೆ ಇಲ್ಲಿ ಸರ್ ನಮ್ಮ ಸರ್ಕಾರಕ್ಕೆ ದುಡ್ಡು ಖರ್ಚು ಮಾಡ್ತಾರೆ ಅಂತ ಹೇಳ್ಕೊಂಡು ಅಂತ. ಸೊ ಇವರು ನಮ್ಮನ್ನು ಅಟ್ಯಾಕ್ ಮಾಡಲಿಕ್ಕೆ ಪ್ರಿಪೇರ್ ಆಗಿಬಿಟ್ಟಿದ್ದಾರೆ ಯಾವ ಊರಿನವರು. ಇದರಲ್ಲಿ ನಾನು ಈ ಬಾಡಿನ ಈ ಒಳಗಡೆ ನುಗ್ಗಿ, ಬಾಡಿ ಏನಿಲ್ಲ ಅಲ್ಲಿ, ಪ್ರಾಕ್ಟಿಕಲಿ ಏನಿಲ್ಲ, ಗೋರಿ ತಗೊಳ್ಬೇಕಷ್ಟೇ, ಇನ್ನು ಬೇರೆ ಏನಿಲ್ಲ. There is no body as such, skull ಸಮೇತ ಇಲ್ಲ, ಎಲ್ಲ ಒಂದು ಮೂಳೆ ಸಮೇತ ಇಲ್ಲ, ಎಲ್ಲ ಪುಡಿ ಪುಡಿನೇ, ತೀರಾ ಸ್ಮ್ಯಾಶ್ಡ್ ಆ ಟೈಪ್. ಇದರಲ್ಲಿ ಹಿಂದ್ಗ ಹೊರಗಡೆ ಪೊಲೀಸ್ ಹಾಜರು ಮಾಡ್ತಿದ್ದಾನೆ, ಎಲ್ಲರೂ ಎದುರಿಂದ ನಾನು ಇನ್ನು ಹೊರಗೆ ದಾಟಬೇಕು ಅಟ್ಯಾಕ್ ಮಾಡಲಿಕ್ಕೆ ಎಲ್ಲ ಟ್ರೈಬ್ಸ್ ಇದ್ದಾರೆ, ಹತ್ತು ಐವತ್ತು ಅರವತ್ತು ಎಪ್ಪತ್ತು ಜನ ಅದ್ರ ಮೇಲೆ ಇದರಲ್ಲಿ.
ಹೇ ಮಾಡೋಕ್ಕಾಗಲ್ಲ. ಆ ಪೊಲೀಸ್ಗೆ ಕರೆದೆ, ನೋಡು ದೇಖೋ ಭೈ उन्हें अटैक करने के लिए आता है तो मेरे को थोड़ा सिक्योरिटी देना पड़ेगा. ए तुम जाओ भाई, तुम जाओ भाई ಅಂತ ಅವನು ಪೊಲೀಸು ಅಂತೇಳಿ. ಈಗ ಅದಕ್ಕೆ ಆರ್ಮಿಯಲ್ಲಿ ಒಂದು ಆರ್ಮಿಯಲ್ಲಿ ಅದಕ್ಕೆ ಇದೊಂದು ಸಿಚುವೇಶನ್ ರಿಯಾಕ್ಷನ್ ಅಂತ ಒಂದು ಹೇಳ್ಕೊಡ್ತಾರೆ. ಈಗ ಅಂಥ ಕ್ಷಣದಲ್ಲಿ ಈಗ ನೀನೇನು ಬುದ್ಧಿವಂತಿಕೆ ಉಪಯೋಗಿಸ್ಬೇಕು. ಹೊರಗೆ ದಾಟಿದರೆ ಹೊಡೆಯೋದು ಗ್ಯಾರಂಟಿ. ಅವರು ಕತ್ತಿ ಗಿತ್ತಿ ಎಲ್ಲ ಉಂಟು, ನನ್ನ ಪೀಸ್ ಮಾಡೋರು. ಏನು there is no other way. ನಮ್ಮ ಕೈಲಿ ಕೋವಿ ತಗೊಂಡು ಹೋಗಿಲ್ಲ, ಆರಾಮಲ್ಲಿ ಹೋಗಿದ್ದೀನಿ. ಈಗ ಯಾರನ್ನೋ ಒಬ್ಬನು ನಾನು ಗುಂಡೊಡೆಯೋ ಪರಿಸ್ಥಿತಿ ಅಲ್ಲ, ಏನೂ ಇಲ್ಲ, ಹೆಲ್ಪ್ಲೆಸ್ ಸಿಚುವೇಶನ್ ಕಾಟಿಂದ ಎದುರಲ್ಲಿ ಅಂತ. ಸೊ ಇನ್ನು ಬೇಗ ಸ್ಟೆಪ್ಪಿಂದ ಏನು ಮಾಡಿದೆ, ಒಳಗೆ ನುಗ್ಗಿದೆ. ಒಳಗೆ ನುಗ್ಗಿ ಆ ಅಜ್ಜಿದು ಕಾಲು ಹಿಡ್ಕೊಂಬಿಟ್ಟೆ. ಅಜ್ಜಿ ನೋಡಿ, ನನಗೆ ನಿಮ್ಮ ವಯಸ್ಸದೇ ಒಂದು ತಾಯಿ ಉಂಟು, ನಾನು ಇಷ್ಟು ಮೂರು ಸಾವಿರ ಕಿಲೋಮೀಟ್ರ್ ದೂರದಿಂದ ತಾಯಿದು ಆಶೀರ್ವಾದ ತಗೊಂಡು ಬಂದಿದ್ದೀನಿ. ಇದರಿಂದ ನಿಮ್ಮ ಗಂಡನ ಕೊಂದ ಆನೆನ ಇವತ್ತು ನಾನು ಸಂಜೆ ಒಳಗಡೆ ಹಿಡಿದುಬಿಟ್ಟು ನಿಮ್ಮನ್ನು ಕರ್ಕೊಂಡೋಗಿ ನಾನು ನಿಮಗೆ ತೋರಿಸ್ತೀನಿ. ಈಗ ಈ ಜನರಿಂದ ನನ್ನ ಬಚಾವು ಮಾಡಬೇಕು. ಇಷ್ಟರವರೆಗೆ ಸ್ಟ್ಯಾಚ್ಯೂ ಹಂಗೆ ನಿಂತ ಅಜ್ಜಿ ಇದರಲ್ಲಿ. So where God comes to the rescue ಅಥವಾ ಏನೋ ಗೊತ್ತಿಲ್ಲ ಇದರಲ್ಲಿ. ಇದರಲ್ಲಿ ಆ ಅಜ್ಜಿಯ ಕಾಲು ಹಿಡ್ಕೊಂಬಿಟ್ಟೆ, ಬೇರೆ ವಿಧಿ ಇಲ್ಲ ನನಗೆ. I have no alternative left with no choice. ಅಜ್ಜಿ ಕಾಲು ಹಿಡ್ಕೊಂಬಿಟ್ಟೆ. ಸೊ मेरे को भी ऐसा बूढ़ी माँ है, उसका आशीर्वाद लेके मैं आया इधर. ನಿಮ್ಮ ಗಂಡನ आधा घंटे में शांत के पहले पकड़ के आपको लेके आपको दिखा देता हूँ मैं, सो उससे बचाना मेरे को ಅಂಥೇಳಿ. ಅಷ್ಟರೊಳಗೆ ಸ್ಟನ್ನಾಗಿ ನಿಂತಿದ್ದ ಅಜ್ಜಿ ದೇವರು ಎಲ್ಲಿದ್ದಾರೆ ಅಂತ ಹೇಳೋದು ಅದಕ್ಕೆ ಸಿನ್ಸಿಯಾರಿಟಿ ಆತ್ಮದಲ್ಲಿ ಇದ್ದರೆ ಎಲ್ಲಿ ಬರ್ತಾರೆ ಅಂತ. ಆ ಅಜ್ಜಿ ಬಂದುಬಿಟ್ಟು ಮೆಟ್ಟಲಲ್ಲಿ ನಿಂತ್ಕೊಂಡು ಕೈ ಮುಗಿದುಬಿಟ್ಟು ಆ ಜನ ಕಿರ್ಚ್ತಾ ಇದ್ದಾರೆ. ನಾನು ಅಜ್ಜಿದ ಹಿಂದೆ ಆ ಎರಡು ಕಡೆ ಬ ಇದಕ್ಕೆ ಡೋರಿಗೆ ಕೈ ಹಿಂಗೆ ಇಟ್ಕೊಂಡು ಅಷ್ಟರವರೆಗೆ ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿಸ್ದೆ. ಕೊನೆಗೆ ನಾನು ಮೂಗಿ ಕಾಣ್ತದೆ ಅಂತಲೂ ನೆನೆಸ್ಕೊಂಡೆ ಮನಸ್ಸಲ್ಲಿ, ಇನ್ ಮೈಂಡಲ್ಲಿ. ಅಜ್ಜಿ ಇಷ್ಟು ಸ್ಟೋನ್ನ ಸಮೇತ ನಾ ಅಲ್ಲಾಡಿಸ್ಬೋದಿತ್ತು, ಇಷ್ಟೊತ್ತು ಮಾತಾಡಿ ಬಾಯಿ ಬಿಡ್ತಾ ಇಲ್ಲ, ನಾನು ಮೂಗಿ ಕಾಣ್ತದೆ ಅಂತೇಳಿ ಆ ಲೆಕ್ಕಾಚಾರಕ್ಕೂ ಬಂದಿದ್ದೆ. ಇದರಲ್ಲಿ ಹಿಂಗೆ ಕೈ ಇಟ್ಟು ನಿಂತುಬಿಟ್ಟು ಮಾಫ್ ಕರ್ದೋ ಉನ್ನೆ ಮಾಕಿ ಥರ ಬೋಲ್ ರೇ, ಉನ್ನೆ ಮಾಕಿ ಥರ ಬೋಲ್ ರೇ, ಮಾಫ್ ಕರ್ದೋ ಉಸ್ಕೋ ಮಾಫ್ ಕರ್ದೋ ಉಸ್ಕೋ ಮಾಫ್ ಕರ್ದೋ ಮಾಫ್ ಕರ್ದೋ ಮಾಫ್ ಕರ್ದೋ ಅಂತ ಹೇಳ್ಕೊಂಡು ಒಂದು ಐದಾರು ದಿವಸ ಆದಾಗ ಸ್ವಲ್ಪ ತಂಡ ಆಯಿತು. ಆದರೂ ಆ ಪೊಲೀಸ್ನವ್ರು ಬಂದಿಲ್ಲ ನನ್ನ ಬಚಾವಿಗೆ. ಇದರಲ್ಲಿ ಅಲ್ಲಿಂದ ಆಯಿತಾ ಪಕಡ್ತಾ ಯಾಕೆ ಮಜಾ ಕರ್ನೆ ಕೆ ಲಿಯೆ ಅಸಲು ಈ ಪೇಪರ್ ಗಿಪರ್ಲಿ ಬಂದಿದ್ದೆಲ್ಲ ನೋಡಿದಾರಲ್ಲ ಇವರೆಲ್ಲ, ಅಲ್ಲಿ ಒಬ್ಬನು ಗುಂಪಲ್ಲಿ ಓದೋರು ಇರ್ತಾರೆ ಅವರಿಗೆ ಇದರಲ್ಲಿ ಇದೆಲ್ಲ ಗೊತ್ತಾಗ್ಬಿಟ್ಟಿದೆ. ಸೊ ಇದರಲ್ಲೇ ಇನ್ನೂ ಹೆಚ್ಚು ಬಂದಿದ್ದಾರೆ ಇವರು ಹಳ್ಳಿಯವರೆಲ್ಲ. ಸೊ ಪಕಡ್ತಾ ಯಾಕೆ ಪಕಡ್ತಾ ಆಜ್ ಬಿ ಪಕಡ್ತಾ ಹೂಂ ಹಾಂ ಅಂತ ಹಾಂ ಅಂತ ಹೇಳಿದೆ.
ಬಿಟ್ಟರು, ಸಮಾಧಾನ ಆದರು, ಬಿಟ್ಟಿಲ್ಲ, ಸಮಾಧಾನ ಆಡಿದ್ರು. ಒಳಗೆ ದಾಟಿದೆ. ಅಜ್ಜಿದ ಕಾಲನ್ನ ಇನ್ನೊಂದು ಸತಿ ಅವರ ಎದುರಿಗೆ ಅಜ್ಜಿದ ಕಾಲು ಹಿಡಿದೆ. आज शाम के पहले पकड़ के आपको लेके दिखाता हूँ मैं हाथी को ಅಂತ. ಅಲ್ಲಿಂದ ಅದು ಎಲ್ಲ ರಕ್ತ ಚಿತ್ತಾಗಿ ಕಾಲು ಹಿಂಗೆ ಓದೋದು ಕಾಣ್ತದೆ ಮನೆಯಿಂದ ದಾಟಿ. ಹೆಜ್ಜೆ ನೋಡಿಕೊಂಡು ಇನ್ನು ನನಗೇನು ತೊಂದರೆ ಇಲ್ಲ, ಹೋದು. ಅಷ್ಟರೊಳಗೆ ನನ್ನ ಜೊತೆಲಿದ್ದ ಸಿಪಾಯಿಗಳು ಎಲ್ಲಿದ್ದಾಗ ಬಿಟ್ಟರು ಅಂತ ಗೊತ್ತಿಲ್ಲ. ಇಬ್ಬರು ಬಂದವರಲ್ಲಿ ಒಬ್ಬ ಮಾತ್ರ ಸ್ವಲ್ಪ ದೂರ ಬಂದ, ಅಲ್ಲಿ ಅವನು ಎಲ್ಲೇ ಹೋದ ಅಂತಲೂ ಗೊತ್ತಾಗಿಲ್ಲ. ಇವರು ಮಾತ್ರ ಎಂಟತ್ತು ಜನ ಹದಿನೈದು ಜನ ಕತ್ತಿ ಹಿಡ್ಕೊಂಡಿದ್ದಾರೆ ಇದರಲ್ಲಿ. ಸೊ ಹೋದೆ, ಹೋಗಿ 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 ಸುಮಾರು ಆನೆದು ವಾಸನೆ ಸಿಕ್ತು. ವಾಸನೆ ಸಿಕ್ಕಿದಾಗ ಅವ್ರಿಗೆ ಹೇಳಿದೆ ಅಂತ, ಸ್ಮೆಲ್ ಆತಾಯೆ, ಎಲ್ಲ ಮನುಷ್ಯನಿಗೊಂದು ಗೊತ್ತಿರುವ ಆನೆಗಳು. So we have to be more careful. ಕೈಯಲ್ಲಿ ಕೋವಿ ಇಲ್ಲ, ಬೇರೆ ಏನಿಲ್ಲ ಇದರಲ್ಲಿ, I am weaponless. So ಇದರಲ್ಲಿ ಅಲ್ಲಿಂದ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದೆ. ಮುಂದಕ್ಕೆ ಹೋದಂಗೆ ಮೆಲ್ಲ ನಡೆಯೋದು, ಶಬ್ದ ಮಾಡಬಾರ್ದು, ಬಾತ್ ಮತ್ ಕರ್ನ ಚುಪ್ ರಹನ ಅಂತೇಳಿ. ಆಗ ಆಗ they came under my control. ಅಷ್ಟರೊಳಗೆ ನಾನು ಅವರು ಅಂಡರ್ there control. Psychologically ಅಲ್ಲದೋದ್ರು physically. ಈಗ I took them into my control. Set ಇರೋ ಹೊತ್ತಂದರೆ ಸೆಟ್ ಅಂತ ಹೇಳೋಂಗೆ. ಸೊ ಇನ್ನೂ ಸ್ವಲ್ಪ ಮುಂದೆ ಹೋದೆ, ಹಂಗೆ ಮೆಲ್ಲ ತಿರುಗಿ ತಿರುಗಿ ನೋಡ್ತಾಯಿದ್ದೆ. ಒಬ್ಬೊಬ್ಬರೇ ಮೆಲ್ಲ ಮೆಲ್ಲ ಸ್ವಲ್ಪ ಹಿಂದೇಟು ಹಾಕ್ತಾ ಇದ್ದಾರೆ. ಅಲ್ಲಿಂದ ಸ್ವಲ್ಪ ಇನ್ನು ಮುಂದಕ್ಕೆ ಹೋದಂಗೆ ಸ್ಮೆಲ್ ಸ್ವಲ್ಪ ಸ್ಟ್ರಾಂಗ್ ಆಯಿತು. ಸೊ ಇನ್ನು ಅವ್ರಿಗೆ ಹೇಳಿದೆ, ಇಲ್ಲೇ ರುಕೋ ಮೈ ದೇಖೆ ಆತಾವು ತಿಳ್ಕೊಂಡು ಅಂತ ಇದರಲ್ಲಿ. ಅಲ್ಲಿಂದ ಮೆಲ್ಲೆ ಹೋದಾಗ ಅಲ್ಲಿಂದ ಒಂದು ಸ್ವಲ್ಪ ಇಲ್ಲಿಂದ ಆ ಬ್ರಿಡ್ಜ್ ಅಷ್ಟರವರೆಗೆ ಹೋಗುವಾಗ ಅಲ್ಲಿ ಒಂದು ಇದು ರೋಡ್ ಒಂದು ಲೆಫ್ಟಿಗೆ ಕಟ್ಟಾಗ್ತದೆ, ಪುಟ್ ಪುಟ್ಪವೇ. ಅಲ್ಲಿ ಈ ಕಡೆ ಒಂದು ಜಿಗ್ಗು ಕಾಡಿದೆ. ಅಲ್ಲಿ ಕಾಡು ಹತ್ತಿರ ಗೊತ್ತಾಗ್ತದೆ ನನಗೆ ಸ್ಮೆಲ್. ಇವರೆಲ್ಲ ಅಷ್ಟು ದೂರದಲ್ಲಿ ನಿಲ್ತಿದ್ದಾರೆ ಇದರಲ್ಲಿ ಅಂತ. ಮಂಡಿ ಊರಿ ಫುಲ್ ಜಿಗ್ಗು ಕಾಡಿದೆ, ಇನ್ನೆಂತ ಮಾಡೋದು, ಏನು ಕಾಣೋದಿಲ್ಲ. ಇದರಲ್ಲಿ ಮಂಡಿಯೆಲ್ಲ ಊರಿ ನೆಲದಲ್ಲಿ ಉದ್ದಕ್ಕೆ ಮಲಗಿ ಎಲ್ಲ ನೋಡಬೇಕಾದ್ರೆ ಎಲ್ಲ ಆ ಕಡೆ ಈ ಕಡೆ ತಲೆ ಹಾಕ್ಬಿಟ್ಟು ಮಲಗಿದೆ. ಯಾವುದೋ ಒಂದು ಆನೆದು ಇಪ್ಪು ಕಾಣ್ತದೆ ಅಷ್ಟೇ, ಒಂದು ಇಷ್ಟಗಳ ಇದರಲ್ಲಿ ಗಂಡ ಹೆಣ್ಣ ಏನು ಅಂತ ನನಗೆ ಗೊತ್ತಾಗೋದಿಲ್ಲ. ಅಲ್ಲಿಂದ ಮೆಲ್ಲ ಬಂದ್ಬಿಟ್ಟೆ ವಾಪಸ್ಸು. ಕೈಯಲ್ಲಿ ವೆಪನ್ ಇಲ್ಲ, ಅವೆಲ್ಲ ಇದ್ದು ಎಲ್ಲ ಮನ್ಸನ್ಗೊಂದವೆ, ನೆಟ್ಟಿಗೆ ಮನ್ಸನ ಮೇಲೆ ಬೀಳುವೆ. So this is very wrong ಇದು ಅಂತ ಹೇಳ್ಬಿಟ್ಟು ವಾಪಸ್ಸು ಮೆಲ್ಲ ವಾಪಸ್ಸು ಬಂದು ಸ್ವಲ್ಪ ದೂರದಿಂದ ಒಬ್ಬನ ಕರೆದೆ ಬಾ ಅಂತ ಅಂತ ಅಂಥೇಳಿ. ಅವ ಮೆಲ್ಲ ಬಂದ, ಮಾತು ಚುಪ್ರಹನ ಅಂತ ಮೆಲ್ಲ ಕರ್ಕೊಂಡೋಗಿ ನಾ ಎಲ್ಲಿ ಬಗ್ಗಿ ನೋಡಿದೆ, ಅಲ್ಲಿ ಇವನ್ನ ಬಗ್ಗಿಸ್ಬಿಟ್ಟು ತೋರಿಸಿದೆ. ಅವನು ನೋಡಿದವನು ಎದ್ದು ಓಡೋಕೆ ಶುರು ಮಾಡ್ದ ಏಕ್ದಮ. ಎಂದರೆ ಇವ್ರು ಬೆಟ್ಟದ ಮೇಲೆ ವಾಸ ಮಾಡ್ತಿರೋರಲ್ಲ ನಾಲ್ಕೈದು ವರ್ಷದಿಂದ. ಈ ಆನೆನ ಇಷ್ಟತ್ರದಲ್ಲಿ ಇವನಿಗೆ ಓಡೋಕೆ ಶುರು ಮಾಡ್ದ. ನಾನು ಸ್ವಲ್ಪ ಓಡಲಿ ಅಂತ ಹೇಳ್ಕೊಂಡು ಹೋದವನು ಇವನು ಓಡ್ತಾ ಇದ್ದಾರೆ, ಬಾಕಿ ಇರೋರೆಲ್ಲ ಓಡ್ತಾ ಇದ್ದಾರೆ, ನಾನು ಓಡಿದೆ. ಅಂತಲೇ ನಮ್ಮದು ಇದು ಗೊತ್ತಾಗ್ಬಿಟ್ರೆ ಇದಕ್ಕೆ ನಾನು ಹ್ಯಾಂಡಿಕ್ಯಾಪ್ಡ್, ಸೊ ಇದೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಒಂದು ಅರ್ಧ ಕಿಲೋಮೀಟ್ರು ಮುಕ್ಕಾಲು ಕಿಲೋಮೀಟ್ರ್ ದಾಟಿ ಬಂದ್ಬಿಟ್ಟು ಬಂದುಬಿಟ್ಟಾಗ ನಾನು ಆಗ ನಿಮ್ಮಂಗೆ ಹೆಂಗೆ ಬಾಯ್ ಅವ್ರು ಓಡಿದಾಗ ನಾನು ಓಡ್ತಿದ್ದೆ. ಇದರಲ್ಲಿ ಇಬ್ಬಳದ್ದು ಕಾಲರ ಬಟ್ಟೆ ಇಟ್ಕೊಂಬಿಟ್ಟೆ. ನನಗೆ ದಾರಿ ಗೊತ್ತಿಲ್ಲ, ವಾಪಸ್ ಹೋಗಲಿಕ್ಕೆ ದಾರಿ ಇಲ್ಲ, ಇದಿಲ್ಲ, ಇಬ್ಬರಲ್ಲೂ ಕಾಲರ್ ಬಟ್ಟೆ ಇಟ್ಟು ಹಿಡ್ಕೊಂಡೆ. ಆಗಲ್ಲ ನೀವಲ್ಲ ನಮ್ಮ ಗುಂಡು ಕಡಿಲಿಕ್ಕೆ ಬಂದವರು. ಈಗ ನಾನು ಅಷ್ಟತ್ರ ಹೋಗಿದ್ದೀನಿ ಆನೆ, ನೀವು ಹೋಗಿ ಓಡ್ತಾ ಇದ್ದೀರಾ ಇದರಲ್ಲಿ ಅಂತೇಳಿ. ಈಗ ಕಡೀರಿ. ಪಾಪ ಅವ್ರ ಕೈ ಕತ್ತಿಯೆಲ್ಲ ಬಿದ್ದೋಯ್ತು ನನಗೆ, ಫುಲ್ ನಡ್ಕೊಂಬಂದುಬಿಟ್ಟಿದ್ದಾರೆ ಎಲ್ಲ. ಅವ್ರು ಬದುಕಲ್ಲೇ ಅಷ್ಟು ಬೆಟ್ಟದ ಮೇಲೆ ವಾಸ ಮಾಡೋರು, ಅಷ್ಟು ಹತ್ರದಲ್ಲಿ ಹೋಗಿದೆ ಅಂತ ಹೇಳುವಾಗ ಒಂಥರ ಬಿಲೀವ್ಲೆಸ್. ಅಲ್ಲಿಂದ ಕತ್ತಿ ಬಿದ್ದೋಯ್ತು, ಅಥವಾ ಒಬ್ಬ ಹಿಡ್ಕೊಂಡೆ. ಅಲ್ಲಿಂದ ಹೇಳಿದೆ, ನೋಡಿ ಏನೂ ಆಗೋದಿಲ್ಲ ಇದರಲ್ಲಿ, ಈಗ ನೀವು ಒಂದು ಮಾಡಬೇಕು, ನೀವು ಓಡಿದ್ರೆ ಬಂದಿಲ್ಲ. ಅಷ್ಟರೊಳಗೆ ಸುಮಾರು ಜನ ಓಡ್ಬಿಟ್ಟಿದ್ದಾರೆ, ಒಂದು ಎರಡೋ ಮೂರೋ ಜನ ಬಾಕಿ ಆದರು. ಇಬ್ಬರನ್ನ ಹಿಡ್ಕೊಂಬಿಟ್ಟಿದ್ದೆ, ಎರಡು ಕಾಲು ರೊಟ್ಟಿ, ಇನ್ನೊಂದು ಎರಡು ಜನ ನಿಂತಿದ್ರು ಅಷ್ಟೇ ಅವರಿಗೆ. ಇನ್ನು ಅಲ್ಲಿ ಪೇಪರ್ ಪೆನ್, ನಾನು usually I carry the pen shirt ಪಾಕೆಟಲ್ಲಿ, ಅದೊಂದು ಅವತ್ತು ಮೊದಲಿಂದನೇ ಅದೊಂದು ಪ್ರಾಕ್ಟೀಸ್ ಅದು. ಇನ್ನೊರೇಬ್ಲಿ ದುಡ್ಡಿಲ್ಲದವರು ಪೆನ್ ಅಂತೂ ಇದ್ದೇ ಇರ್ತದೆ, ದುಡ್ಡು ಮರೆತರು. ಸೊ ಆ ಪೆನ್ ಇತ್ತು, ಪೇಪರ್ ಇಲ್ಲ. ಇನ್ನೆಂತ ಮಾಡೋದು, ಸಿಗರೇಟ್ ಪ್ಯಾಕು, ಸಿಗರೇಟ್ ಪ್ಯಾಕ್ನ ತೆಗೆದುಬಿಟ್ಟು ಅದರದ್ದು ಒಳಗಡೆ ರ್ಯಾಪರ್ ಬರ್ತದಲ್ಲ, ಅದನ್ನು ತೆಗೆದುಬಿಟ್ಟು ಸಿಗರೇಟ್ ಪ್ಯಾಕ್ನ ಆ ಸಿಗರೇಟ್ನ ಹಂಗೆ ಪ್ಯಾಕಿಗೆ ಹಾಕ್ಕೊಂಬಿಟ್ಟು ಅದರಲ್ಲಿ ಆ ಪೆನ್ನು ತಕ್ಕೊಂಡು ಅವನೊಂದು ಕೈ ತೋರಿಸು ಹಿಂಗೆ ಅಂತೇಳಿ ಕೈಗೆ ಇಟ್ಕೊಂಡು ಅದರಲ್ಲಿ ಬರೆದೆ, ಇದು ಬೇಗ ಆನೆ ಔಷಧಿ ಹಗ್ಗ ಎಲ್ಲ ರೆಡಿಯಾಗಿ ಕೂಡಲೇ ಇವನು ದಾರಿ ತೋರಿಸ್ತಾನೆ, ಇಲ್ಲಿಗೆ ಕೂಡಲೇ ಬರಬೇಕು ನೀವು ಕೂಡಲೇ ಅಂತ ಹೇಳ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಅವನ ಕೈಲಿ ಚೀಟಿ ಕೊಟ್ಬಿಟ್ಟು, हमारा कैंप पता है ना, उधर जाके किसी आदमी हमारा आदमी है ना उसको दे दो, ये चिट्ठी दे दो, उसको रास्ता दिखा के इधर ही ज़रूरी बंदूक वगैरह उसमें लिखा हुआ मैं सब भी लेके जल्दी आता हूँ, आज भी पकड़ के दिखाता हूँ आपको ಅಂತ ಹೇಳೋದು. ಹೊಡೆದ್ರು ಎಲ್ಲ ಬಿದ್ದು ಇದರಲ್ಲಿ. ಅಲ್ಲಿಂದ ನಾನು ಮೆಲ್ಲೆ ನಡ್ಕೊಂಡು ಆ ಕಡೆ ಹೋದೆ. ಇದರಲ್ಲಿ ಎಲ್ಲ ಓಡಿ ಇವರಿಗೆ ಹೋಗಿ ಇವರಿಗೆ ಚೀಟಿ ಮುಟ್ಟಿಸಿ, ಇವರು ಅಷ್ಟೇ ಎರಡು ಸುಮಾರು ದಿವಸದಿಂದ ಇದೆಲ್ಲ ಸುದ್ದಿ ತೆರಳಿ ಇವರು ಒಂದು ತುದಿಗಾಲಲ್ಲಿದ್ದರು. ಚಳಿ ಆಲ್ಮೋಸ್ಟ್ ರಾತ್ರಿ ಎಲ್ಲ ಮೈನಸ್ ಡಿಗ್ರಿಗೆ ಬರೋದು ಒಂದೊಂದು ಸತಿ, ಒಂದೊಂದು ಸತಿ ಫೋರ್ ಡಿಗ್ರೀಸ್ ಫೈವ್ ಡಿಗ್ರೀಸ್ ಅಂತ ಆ್ಯಾವ್ರೇಜ್ ಫೈವ್ ಡಿಗ್ರಿ ಇದರಲ್ಲಿ ಇರ್ತಿತ್ತು ಚಳಿ ಇದರಲ್ಲಿ ಅಂತ. ಸೊ ಇವರು ಒಂದು ಸತಿ ಹಿಡಿದು ಹೋದರೆ ಸಾಕು ಅಂತ ಹೇಳೋ ಲೆಕ್ಕದಲ್ಲಿ ನಮ್ಮವರು ಬಂದಿದ್ದರು. ಸೊ ಓಡೋಗದಂಗೆ ಅವರು ರಪ್ಪ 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 ಅಂಥೇಳಿ ಅವರು ಬಂದರು. ಬಂದಂಗೆ ಲೋಡೆಲ್ಲ ಮಾಡಿದೆ, ಗನ್ನು ಗನ್ನೆಲ್ಲ ರೆಡಿ ತಗೊಂಡೆ, ಒಂದೆರಡು ಜನನ ಕರ್ಕೊಂಡು ಜಸ್ಟ್ ಹಂಗೆ ಹೋದೆ. ಹೋಗ್ಬಿಟ್ಟು ನೋಡುವಾಗ ಹಂಗೆ ಮಲಗಿದೆ ಇದರಲ್ಲಿ, ಹಂಗೆ ಮಂಡಿ ಊರಿ ಇದರಿಂದ ಗಡ್ಡ ಎಣ್ಣೆ ಏನೋ ಗೊತ್ತಿಲ್ಲ, ಯಾವುದೋ ಒಂದಕ್ಕೆ ಒಂದು ಸತಿ ಹೊಡೆದ್ರೆ ಸಾಕು ಅಂತ ಹೇಳುವಾಗ ಈ ಇಪ್ಪು ಈ ರೀಜನ್ ಕಾಣ್ತಾ ಉಂಟು. ಹಂಗೆ ಮಲ್ಕೊಂಡು ಫೈರ್ ಮಾಡಿದೆ. ಫೈರ್ ಮಾಡಿದೆ, ಅದು ಟೈಕ್ ಅಂತೇಳಿ ಎದ್ದು ಕಿರ್ಚಿತು. ಕಿರ್ಚಿದಂಗೆ ಅದು ಆಚೆ ಕಡೆ ಓಡ್ಬಿಡ್ತು, ಪುಣ್ಯಕ್ಕೆ ಈಚೆ ತಿರುಗಿಲ್ಲ. ಹಾಂ, ಎಲ್ಲ ಅದೆದ್ದು ಕಿರ್ಚಿ ಹೊಡೆದಂಗೆ ಆಚೆ ಹೋಯಿತು. ಹೋಗಿ ಒಂದು ಸ್ವಲ್ಪ ಹೊತ್ತಲ್ಲಿ ಇಂಜೆಕ್ಷನ್ ಆ್ಯಕ್ಟ್ ಆಯಿತು, ಬೀಳ್ತು, ಬಿದ್ದು ಆನೆಯನ್ನು ಕಟ್ಟಿ ಇದು ಮಾಡಿ ನಮ್ಮ ಆನೆಗೆಲ್ಲ ಕಟ್ಟಿ ಇದು ಮಾಡಿ ಎಲ್ಲ ಆದಮೇಲೆ ಅವರಿಗೆ ಊರಿನವ್ರಿಗೆ ಅವೆಲ್ಲ ಬಾಕಿ ದೂರ ಓಡ್ತು ಸ್ವಲ್ಪ. ಇದು ನಾವು ಸ್ವಲ್ಪ ಈಚೆ ಎಳ್ಕೊಂಡು ಬಂದು ನಮ್ಮ ಆನೆಯಿಂದ ಎಳ್ಕೊಂಡು ಬಂದು ಅಲ್ಲಿಂದ ನಾವು ಕ್ಯಾಂಪಿಗೆ ಹೋಗಬೇಕು. ಇನ್ನು ಅಲ್ಲಿಂದ ಹೇಳಿದೆ, ಹೋಗು ಅಜ್ಜಿನ ಕರ್ಕೊಂಡು ಬಾ. ಈಗ ನಾನು ಆಗ ಕೊಟ್ಟ ಮಾತಿಗೆ ತಪ್ಪಿದವ ವಚನಭ್ರಷ್ಟ, ವಚನಭ್ರಷ್ಟ ಆಗಬಾರ್ದು. ಆ ಅಜ್ಜಿಗೆ ಸಮಾಧಾನ. ಈಗ ಅವ ಇದೇ ಕೊಂದಿದ್ದು ಅಂತ ನಾನು ನೋಡಿಲ್ಲ, ಒಟ್ಟರೆ ಅಟ್ಲೀಸ್ಟ್ ಯಾವುದೋ ಒಂದು ಆನೆ ಹಿಡಿದಿದ್ದಕ್ಕೆ ಅದಕ್ಕೆ ಮನಸ್ಸಿಗೊಂದು ನಮ್ಮ ಸಮಾಧಾನ ಅನ್ನಿಸ್ತದೆ ಅಂತೇಳ್ಬಿಟ್ಟು ಹೇಳಿದೆ. ಇದರಲ್ಲಿ ಅಜ್ಜಿನ ಕರ್ಕೊಂಡು ಬಂದು ಅಜ್ಜಿಗೆ ದೇಖೋ ಹಾತಿಕೋ ಪಕಡ್ದೀಯ ಇದರಲ್ಲಿ ಅಂತ. ಅಜ್ಜಿ ನನ್ನ ಕಾಲು ಬೀಳಕ್ಕೆ ಬರ್ತದೆ. ನಾನು ಹೇಳಿದೆ, ಮಾಫ್ ಕರ್ದೋ ಮಾಫ್ ಕರ್ದೋ, ನೈ ನೈ ಮೈ ಬಚ್ಚಾ ಹೂँ आपकी बच्चा की तरह है, हूँ आपने बचा दिया मेरे को, तो आप लोग सब लोगों को बचाते हैं आज के से, मैं वही काम मैं करता हूँ. ಸರ್ ನೀವು ಈಗ ಬಚಾವ್ ಮಾಡಿದ್ದಕ್ಕೆ ನಿಮ್ಮನ್ನೆಲ್ಲ ಬದುಕಿಸ್ತೀನಿ, ನಿಮ್ಮ ಊರಿನವ್ರನ್ನೂ ಸಮೇತ ಬಚಾವ್ ಮಾಡ್ತೀನಿ, ಹೆದರಬೇಡಿ. ಈ ಪೇಪರ್ ಗೀಪರ್ ಇದಕ್ಕೆಲ್ಲ ಗಾಳಿ ಸುದ್ದಿಗೆ ನೀವು ಕಿವಿ ಕೊಡಬೇಡಿ ಅಂತೇಳಿ. ಅಲ್ಲಿಗೇನಾಯಿತು, ಇದು ಒಂದು ಆನೆ ಹಿಡ್ಕೊಂಡು ಬಂದು ಕಟ್ಟಿ ಆಗುವಾಗ ಎಲ್ಲ ಒಟ್ಟು ಉಲ್ಟಾ ಆಗ್ಬಿಟ್ರು. ಜನರಿಗೆ ಗೊತ್ತಾಗಿರಲಿಲ್ಲ ಅಷ್ಟರವರೆಗೆ ಇದು ಏನು, what is the truth ಅಂತ. ಈ ಪೇಪರಲ್ಲಿ ಬಂದಿದ್ದು, ಪೇಪರ್ನವ್ರು ಬಂದರು ಜೋರಾಗಿ, ಸರ್ ಇದು ಬೈಟ್ ಕೊಡಿ, ಇದು ಕೊಡಿ ಅಂತ. ಜಾವ ಬಾಯ್ ತುಮ್ ಜಾವ ಬಾಯ್ ಗೆಟ್ ಔಟ್ ಐಸೆ ಜಾವ ತುಮ್ तुमने लिखा ना पेपर में, वो मजा करने के लिए आया, हाथी को भी सारा दारू पीता है, उन्हें भी पीता है, सब लिखा ना, हाँ मैं पूरा हाथी पकड़ने के बाद आ जाओ, ऐसी तक मेरे पास नहीं आना, चलो you get lost. Same ಮಾಡಿದ್ರು, you get lost, whatever क्या क्या लिखना और क्या क्या लिखना लिखो, I don't care for anything ಅಂತೇಳಿ. ಓ ಸೊ ಇದು ಇದು ಮಾಡಿ ಬೈದ್ಬಿಟ್ಟೆ. ಅಲ್ಲಿಂದ ಅವರು ಸಂಜೆವರೆಗೆ ಅದ್ದಾಡಿದರು. ನಾನು ಇಲ್ಲ ನೈ, I told you, you get out ಅಂತ. ಆಗ ಮೆಲ್ಲ ಒಬ್ಬ ಬಾಯ್ಬಿಟ್ಟ, ಸೊ ನಮಗೆ ಆ ಎ ಸಿ ಎಫ್ ಹೇಳ್ದ, ಈ ರೀತಿ ಅವರಿಗೆ ಆನೆ ತೋರಿಸೋದು ಬೇಡ, ಇವ್ರದ್ದು ಪ್ಲ್ಯಾನ್ ಏನಲ್ಲಿ, ಒಂದು ದಿವಸಕ್ಕೆ ಒಂದು ಲಾರಿ ಲೋಡ್ ಚಪ್ಪಲ್ಲಿ ಚಪಾತಿ, ಒಂದು ಅರ್ಧ ಲೋಡ್ ಚಪಾತಿ, ಅರ್ಧ ಕ ಕಲ್ಲಂಗಡಿ, ಫ್ರೂಟ್ಸ್, ಅಕ್ಕಿ, ಭತ್ತ, ಬೆಲ್ಲ ಇದೆಲ್ಲ ತಗೊಂಡೋಗಿ ಕಾಡು ಮಧ್ಯದಲ್ಲಿ ಸುರಿಯೋದು. ಆನೆ ಅಲ್ಲೇ ತಿಂದ್ಕೊಂಡು ಅಲ್ಲಿರ್ತದೆ ತಿಳ್ಕೊಳ್ಳೋದನ್ನ ಈಗ ಮೂರು ನಾಲ್ಕು ವರ್ಷದಿಂದ ಇವ್ರು ಮಾಡ್ತಾ ಬಂದಿದ್ದಾರೆ. ಸೊ ಈ ಲೆಕ್ಕ ಎಲ್ಲ was happening in the paper pen ರೆಕಾರ್ಡ್ಸ್ನಲ್ಲಿ, not practically. So ಈಗ ನಾವು ಆನೆನ ಹಿಡಿದು ಬಿಟ್ಟರೆ ಇವ್ರದ್ದು ಒಂದು ದಿವಸದ ಕೌಂಟ್ ಎಷ್ಟು ಹೋಗ್ತದೆ,
ಪ್ಲಾನ್ ಅದು ಆ್ಯಕ್ಚುಲಿ.
ಪ್ಲ್ಯಾನ್ ಅದು. So hidden secrets, it is it was a hidden secret behind the some officials who are elephant experts.